ಬೀರು ಬೇಡ, ಏನೇ ಬರಲಿ.
ಹತ್ತಾರು ಕೋಟಿ ಹಣವನ್ನು ಖರ್ಚು ಮಾಡಿದಂತ ವ್ಯಕ್ತಿ ನಾಳೆ ಮದ್ಯವನ್ನು ನಿಷೇಧ ಮಾಡಿ
ಎಲ್ಲಾ ಕಡೆನೂ ಅಕ್ರಮ ಮಾರಾಟ ಜಾಸ್ತಿ ಆಗಿದೆ ರೀ ಸರ್. ಅದಕ್ಕೆ ರೀ ನಮ್ಮ ತಾಂಡ ಆತ್ರಿ, ವಾಪಸ್ ಮನೆಗೊಳಗ ಆತ್ರಿ, ಜಾಸ್ತಿ ಮಾರಾಟ ಮಾಡೋ ಸಂಬಂಧ ರೀ ಎಷ್ಟೋ ಹೆಣ್ಣು ಮಕ್ಳು ಸಣ್ಣ ವಯಸ್ಸಿನಲ್ಲಿ ವಿಧವೆ ಆಗತ್ತಾರ್ರಿ. ಅವ್ರವ್ರ ಗಂಡ್ ಮಕ್ಳು ಕುಡ್ದು ಏನೋ ಒಂದು ಸತ್ತೋಗ್ತಾರ್ರಿ. ಆದ್ರೆ ಹೆಣ್ಣು ಮಕ್ಳು 18, 16, 17 ವಯಸ್ಸಲ್ಲಕ ವಿಧವೆ ಪಟ್ಟ ತಗೋತಾರ್ರಿ. ಅವಾಗ ಅವ್ರ ಮಕ್ಳನ್ನ ಹಡ್ದಿರಂಗಿಲ್ರಿ ಪಾಪ. ಇನ್ನೊಂದ್ ಜೀವನ ರೂಪಿಸ್ಕೊಳಕ ಅವ್ರಿಗೆ ಒಂದೊಂದು ಜೀವನನ ಆಗಂಗಿಲ್ರಿ ಪಾಪ. ಅಂಥದ್ದೆಲ್ಲ ತಡೆಗಟ್ಟಬೇಕಂತೇಳಿ ನಮಗ ಮದ್ಯ ನಿಷೇಧ ಒಟ್ಟ ಬೇಡ ಬೇಡ್ರಿ, ನಮಗ ಸಾರಾಯಿನ ಬ್ಯಾಡ್ರಿ. ಆಲ್ಮೋಸ್ಟ್ ಎಲ್ಲಾ ಕಡೆನೂ ಇಡೀ ಎಲ್ಲಾ ಕಡೆ ಬಂದ್ ಆಗ್ಬೇಕ್ರಿ. ಅದ್ರ ಸಂಬಂಧ ಒಟ್ಟು ಸೆರೆನ ಬಂದ್ ಆಗ್ಬೇಕ್ರಿ. ಅದ್ರ ಸಂಬಂಧ ನಾವು ನಮ್ದ ಸಿದ್ದರಾಮಯ್ಯ ಸರ್ ಬರೋವರೆಗೂ ನಾವ್ ಇಲ್ಲಿ ಕಾಯ್ತೀವ್ರಿ. ನಮಗ ಅವರು ಸಾರಾಯಿ ಬಂದ್ ಆಗ್ಬೇಕ್ರಿ. ಅಲ್ಲಿ ಒಟ್ಟ ನಾವ್ ಇದನ್ನ ಹೋರಾಟ ನಿಲ್ಸಂಗಿಲ್ರಿ.
ಈಗ ಕುಡಿಯೋದ್ರಿಂದ ಏನೇನ್ ಪರಿಣಾಮ ಆಗತ್ತಾವ ಅಂದ್ರೆ ಹಲವಾರು ಕುಟುಂಬಗಳು ಬೀದಿಗೆ ಬರಾಕತ್ತಾವ. ಮಹಿಳೆಯರಿಗೆ ಕಣ್ಣಿಗೆ ನಿದ್ದೆ ಇಲ್ಲ, ಹೊಳೆ ಪ್ಲಸ್ ಅವರಿಗೆ ಆದಂತ ಸ್ವತಂತ್ರ ಇಲ್ಲ, ಅವರಿಗೆ ನೆಮ್ಮದಿ ಇಲ್ಲ. ಮತ್ತೆ ಈಗ ಕುಡಿದು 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 ಅವರೆಲ್ಲ ಇನ್ನು 18 ವಯಸ್ಸಿಗಿಂತ ಒಳಗಾಗಿನ ಸಾಯಾಕತ್ತಾರ. ಒಳ್ಳೆ 18 ವರ್ಷಕ್ಕಿಂತ ಒಳಗೆ ಮದ್ವೆ ಆದಂತ ಹೆಣ್ಮಕ್ಳು ಸರ ಈ ಕುಡಿತದಿಂದ ವಿಧವೆಯರಾಗ್ಯಾರ. ಅದು ನಿಜ. ಇನ್ನೊಂದ್ ಏನಂತಂದ್ರ 2-3 ಹೆಣ್ಮಕ್ಳ ಆದ ನಂತರನ ಅವ ಕುಡ್ದು ಕುಡ್ದು ಸತ್ತು ಹೋದಂದ್ರ ಹಿಂದ ಮಕ್ಕಳಿಗೆ ಆ ಕುಟುಂಬಕ್ಕ ಏನು ಆಸರೆ ಇಲ್ಲ. ಹಂಗಾಗಿ ಇದು ಮದ್ಯ ನಿಷೇಧ ಅಂತೂ ಸಂಪೂರ್ಣವಾಗಿ ಬಂದ್ ಆಗ್ಬೇಕು.
ಆಲ್ರೆಡಿ ನಾವ್ ಇವಾಗ 3000 ಜನಸಂಖ್ಯೆಗೆ ಒಂದು ಬಾರ್ ಅಂಗಡಿ ಓಪನ್ ಮಾಡ್ತೀವಿ ಅಂತ ನೀವು ಹೇಳಿದ್ರಿ. ಅದನ್ನ ಮಾಡಬೇಡ್ರಿ ಅಂತಂದು ನಾವು ಹೋರಾಟ ಮಾಡಿದ್ರು ಕೂಡ ನೀವು ಬೀಳಗಿ ತಾಲೂಕು ಬಾಗಲಕೋಟೆ ಜಿಲ್ಲಾದೊಳಗ ಆಲ್ರೆಡಿ 800 ಲೈಸೆನ್ಸ್ ಅನ್ನ ಕೊಟ್ಟಿದ್ದೀರಿ. ಇನ್ನಿರೋ ಬಾರ್ಗಳನ್ನ ತೆಗೀರಿ ಅಂತ ನಾವು ಹೋರಾಟ ಮಾಡಿದ್ರೆ ನೀವು ಹೆಚ್ಚಿಗೆ ಹೆಚ್ಚಿಗೆ ಬಾರ್ಗಳನ್ನ ಲೈಸೆನ್ಸ್ ಕೊಡ್ತಾ ಇದ್ದೀರಿ. ಇದು ಆಗ್ಬಾರ್ದು ಅಂತಂದು ನಿಮ್ಗೆ ಪದೇ ಪದೇ ಹೇಳ್ತಿದೀವಿ. ಸರ್ಕಾರಕ್ಕೆ ನಾವು ಹೇಳ್ತಿದೀವಿ, ಮದ್ಯ ನಿಷೇಧ ನಿಲ್ಲಿಸ್ಬೇಕು. ಮದ್ಯ ನಿಲ್ಲಿಸಲಿಲ್ಲ ಅಂದ್ರೆ ಒಂದ್ ವೇಳೆ ಯಾರು MLA ಆಗಿರ್ತೀರಿ, ಯಾರು MP ಗಳಾಗಿರ್ತೀರಿ, ಅವ್ರ ಮನೆ ಮುಂದೆ ನಾವು ಮುತ್ತಿಗೆಯನ್ನ ಹಾಕ್ತೀವಿ.
ಕುಡ್ದು ಕುಡ್ದು ನಮ್ ಗಂಡಗಳು ಸತ್ ಸ್ವರ್ಗಾದಾಗ ಹೋಗ್ಯಾರ.
ಹಾಗೆ ಇದು
ಏನ್ ಮಾಡ್ಬೇಕು? ನಾಲ್ಕು ಹೆಣ್ ಮಕ್ಕಳದಾವ ನಾವ್. ಹೆಂಗ್ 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 ತುಡ್ಬೇಕು ನಾವು? ಕುಡಿದ ಹಾಕ್ಬೇಕ. ಕುಡ್ದ ಬಂದ್ ಮಾಡ್ಬಿಡ್ರಿ ಅದನ್ನ.
ವಾಪಸ್ ಹೋದ್ವಿ ಅನ್ನಂಗಾಗುತ್ತೆ.
ಒಟ್ಟು ಕಡೆ ಕುಡ್ದ ಬಂದ್ ಮಾಡ್ಬಿಡ್ರಿ ಅದನ್ನ. ಸತ್ಯನಾಶ ಆಗತ್ರಿ ಜನ.
ನಮ್ಮಲ್ಲಿ ಒಂದು ದೃಢವಾದಂತ
ಅದ್ರ ಸಂಬಂಧ ಹೊಲ ಮನುಷ್ಯರ ಕಳ್ಯಾಕತ್ಯಾರ.
ಖಂಡಿತ
ಗಂಡಿಲ್ಲ ಏನಿಲ್ಲ, ಹೆಣ್ಣು ಮಕ್ಕಳದಾರು. ಸತ್ತು ಆದ ಕುಡ್ದ ಕುಡ್ದ.
ತಾಯಂದ್ರೆ
ಆದ್ರ ತಂದೆ ಕಲಿತ ಸಣ್ಣ ಹುಡುಗರು ಸಲ ಕಲಿಯಾಕತ್ಯಾವ.
ನೀವು ಮನಸ್ಸು ಮಾಡಿದ್ರೆ
ತಂದೆ ಮಕ್ಕಳು ಕೂಡ ಸಲ ಕುಡಿಯಾಕತ್ಯಾರ.
ಈ ಮದ್ಯವನ್ನು
ಇದ್ರ ಬದಲು ಏನ್ ಮಾಡುದು? ಸಾಲಿಗೆ ಹೋಗಲ್ರ ಸರಿ ಕುಡ್ದ ತುರ್ಬಾ ಹಿಡಿದು ನೋಡ್ತಾರೋ, ಹೆಂಡ್ರ ಹೊರಗ್ ಹಾಕ್ತಾರೋ, ಏನ್ ಮಾಡ್ಬೇಕು ಹೇಳಂಗಾರ? ಸರ್ಕಾರ ಬಂದ್ ಮಾಡ್ಬೇಕ್ರಿ ಇದನ್ನ.
ಹಾಗಾಗಿ
ಸರ್ಕಾರದಿಂದ ಆಗುದ್ರಿ ಇದು, ಮನುಷ್ಯರಿಂದ ಆಗುದೇ ಇಲ್ಲ ಇದು.
ವ್ಯವಸ್ಥೆಯನ್ನ
ಗೌರ್ಮೆಂಟ್ ಇಂದ ಬಂದ್ ಮಾಡ್ಬೇಕು ಇದನ್ನ. ಅಂದ್ರ ಬರೋಬರಿ ಆಕತ್ರಿ ಇದು. ಇಲ್ಲ ಅಂದ್ರೆ ಆಗುದಿಲ್ಲ.
ಸರ್ಕಾರಕ್ಕೆ ಕರೆ ಕೊಡ್ತೇವೆ, ಒತ್ತಾಯ ಮಾಡ್ತೇವೆ.
ಮತ್ ನೋಡಿ, ಹೆಣ್ ಮಕ್ಳು ಇದ್ದಾರ ಕುಡಿಯೋದು ನಿಷೇಧ ಏನೇನ್ ಮಾಡ್ತಾರ ಅವ್ರಿಗೆ ಗೊತ್ತಿಲ್ಲ.
ಯಶಸ್ವಿ ಆಗ್ಬೇಕು.
ಅಂತಂದ್ರೆ
ಕೊಂದಾರ ಕೊಡುತ್ತಾರೋ, ಕೆರೆಗೆರ ಹೋಗುತ್ತಾರೋ ಹೆಣ್ಮಕ್ಳ. ಇಟ್ಟಿಟ್ಟು 5 ತಿಂಗಳು ಹುಡುಗರು ಸರಕ್ಕೆ ಆಮಲ ಗಂಡಸರಿಗೆ ಕುಡಿದ ನಿಷೇಧಾಗ ಅತ್ಯಾಚಾರ.
ಹತ್ತಾರು ಕೋಟಿ ಹಣವನ್ನ ಖರ್ಚು ಮಾಡಿದಂತ ವ್ಯಕ್ತಿ ನಾಳೆ ಮದ್ಯವನ್ನ ನಿಷೇಧ ಮಾಡಿ ಅಂದ್ರೆ ಒಪ್ಪಲ್ಲ. ಕಾರಣ ಏನು ಅಂತಂದ್ರೆ
ನನಗೆ ಹೇಳು ಧೈರ್ಯ ಆಗೋದಿಲ್ಲ.
ಮದ್ಯದಿಂದ ಬರುತ್ತೋ ಹಾಗೆಯೇ ಈ ಮಧ್ಯವರ್ತಿಗಳಿಗೂ ಕೂಡ ಹಣ ಬರ್ತಾ ಇದೆ. ಅದು ಅನಧಿಕೃತವಾಗಿ. ನೀವು ಮತದಾನದಲ್ಲಿ
ಏನ್ ಮಾಡ್ದೆ ನೀವು? ಆ ಹಿರಿಯವ ಕುಡುದು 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 ಏನ್ ಹೆಂಡ್ರಿಲ್ಲ, ಮಕ್ಕಳಿಲ್ಲ.
ಭಾಗವಹಿಸಿ. ನಾವು ಮಾರಾಟ ಮಾಡೋದಿಲ್ಲ ಅಂತ.
ಏನಿಲ್ಲ, ಹಂಗ ತಾನಕ್ ತಾನ ಉರಿ ಹಚ್ಕೊಂಡ್ ಹೊರಗ ಹತ್ತಿ ಬಿಡ್ಕೊಂಡ್ ಗಂಟೆ ಇಟ್ಟನ. ಒಳಗ್ ಹೋಗಿ ತಾನು ಎಣ್ಣೆ ಸುರ್ಕೊಂಡ್
ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ ಅನ್ನೋದನ್ನ ಸೂಚ್ಯವಾಗಿ ಹೇಳಿ ಇವತ್ತು ನೀವು
ಅವ ಮನ್ಯಾಗ ಒಂದ್ 20,000 ರೂಪಾಯಿ ಇಟ್ಟಿದ್ಲು ತಂಗಿ ಒಬ್ಬಾಕಿ.
ತುಂಬಾ ಜನ ಬಂದಿದ್ದೀರಿ. ನಿಮ್ಮ ಆಶಯ
ಒಬ್ಬ ತಮ್ಮ ಸತ್ತಿದ್ದ ಮಾತಕ್ ನೂರ ಸಿಗೋಣ ಮಗ.
ಇಟ್ಕೊಂಡು
ಅವ್ನ ಮಣ್ಣು ಕೊಡಾಕ್ ಹೋಗಿ ಬರ್ಗೊಡ್ದ ಅವನು ಅದನ್ನ ತುಡು ಮಾಡಿದ ರೊಕ್ಕ 20,000 ಎಲ್ಲಿ ಕೊಟ್ಟಿದ್ ಬಿಡ ಅಂತ ಹೇಳಿ ಎಲ್ಲಾರು ಬಾವು ಬಾವು ಮಾಡಿದ್ರ, ನಾನು ಬರೋದು, ನೀನು ಬರೋದು, ನಾನು ನಾನ ಆ ಮಗ ತಗಿ ತಗೋಬರ್ರ ಉರ್ಲಕ್.
ಆಗುತ್ತೆ ಅಂತ
ಮತ್ತೆ ಮಕ್ಕಳಿಗೆ ಮದ್ಯಪಾನ ಮಾಡೋದ್ರಿಂದ ಮನೆಯಲ್ಲಿ ಕುಟುಂಬದಲ್ಲಿ ದೌರ್ಜನ್ಯ ಆಗುತ್ತಿದೆ. ಮಕ್ಕಳ ಶಾಲೆಯಿಂದ ಕುಂಠಿತರಾಗುತ್ತಿದ್ದಾರೆ. ಮತ್ತೆ ಸಾಲದ ಹೊರೆ ಆಗ್ತಿದೆ. ಮತ್ತೆ ಕುಡುಕತನದಿಂದ ಸಂಸಾರನೇ ಹಾಳಾಗುತ್ತಿದೆ. ಅದಕ್ಕಾಗಿ ಮದ್ಯ ನಿಷೇಧ ಬಂದ್ ಮಾಡ್ಬೇಕಂತ ನಮ್ಮ ಸರ್ಕಾರಕ್ಕೆ ಒತ್ತಾಯ.
ಕುಡಿತದಿಂದ ಮಹಿಳೆಯರು ವಿಧವೆ ಆಗ್ತಾ ಇದ್ದಾರೆ, ಮಕ್ಕಳು ತಂದೆ ತಂದೆಯನ್ನು ಅಗಲ್ತಾ ಇದ್ದಾರೆ, ಮಕ್ಕಳಿಗೆ ಶಿಕ್ಷಣದ ಪ್ರಭಾವ ಆಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಷ್ಟೇ ನಾವು ಓಟ್ ಹಾಕಿ ಅವ್ರಿಗೆ ನಾವು ಓಟಿಂದ ನೋಟ್ ಪಡ್ಕೊಳ್ಳಲ್ಲ, ನಮಗೆ ಶಿಕ್ಷಣ ಬೇಕು, ನಮ್ಗೆ ಸರಾಯಿ ಬೇಡ.
ಇದರಿಂದ ನಮ್ಮ ಸರ್ಕಾರ ನಡೆಯಬೇಕಾಗಿಲ್ಲ. ನಾವು ದುಡ್ಕೊಂಡ್ ತಿಂತೀವಿ, ನಾವು ದುಡ್ಕೊಂಡ್ ತಿಂತೀವಿ ಅಂತಂದ್ರು ನಮ್ಮ ಗಂಡುಗಳು ನಮ್ದ ಕುಟುಂಬ ಹಿಡ್ಕೊಂಡು ಹೇಳ್ಬೇಕಂದ್ರೆ ಕುಡಿದು ಬಂದ ಬಡಿಯುದು, ಹೊಡಿಯುದು. ಒಂದು ನಮ್ದು ಟೇಜ್ರೊಳಗೆ ನಮ್ದೇ ಆದಂಥ ಸ್ವತಂತ್ರ ಇಲ್ಲ. ನಾವು ಸೀರೆಗಳು ಸೀರೆ ಪಾರಿ ಇಟ್ಟಿರ್ತೀವಿ. ಅವ್ರು ಕುಡಿದು ಬಂದ ಕೇಸಿಂದ ನಾವು ನಮ್ಮ ಪರವಾಗಿ ಇದ್ರು ನಮಗೆ ನಮ್ಮ ಕಡೆ ಇದ್ದಂಥ ಎಲ್ಲ ಸೀರೆಗಳನ್ನ ಸುಟ್ಟು ಹಾಕೋದು, ಹೊಳ್ಳಿ ನಮಗನ ಸುಡುವಾಕ್ ಬರೋದು. ಹಿಂಗೆ ವರ್ಷ ನಮಗೆ ಭಯ ಭಯ ಹುಟ್ಟಿಸ್ತಾರ. ಹೊಳ್ಳಿ ಮಕ್ಕಳಿಗೆ ಬಡಿಯುದು. ಅವರಿಂದ ನಮ್ಗೆ ನಮ್ಮ ಕುಟುಂಬಕ್ಕೆ ಯಾವುದೇ ರೀತಿಯಾದ ದುಡ್ಡು ತಂದು ಹಾಕಂಗಿಲ್ಲ. ನಾವ ದುಡಿತೀವಿ ಅಂದ್ರೆ ನಮ್ಮನ್ನ ದುಡಿಯಾಕು ಬಿಡಂಗಿಲ್ಲ. ಹಂಗಾಗಿ ನಾವೇನು ಹೇಳ್ತನು, ಅತಿ ಹೆಚ್ಚು ಇನ್ನ ಸರ್ಕಾರಿ ಆಸ್ಪತ್ರೆಗಳಿಗೆ ನಮ್ಗೆ ವೈದ್ಯಕೀಯ ಸೌಲಭ್ಯಗಳು ಕೊಡ್ಲಿ, ನಮಗ ಶಿಕ್ಷಣ ಸೌಲಭ್ಯ ಕೊಡ್ಲಿ. ನಮ್ಮ ಮಹಿಳೆಯರು ನಾವಾಗಲೇ ದುಡ್ಕೊಂತಿರ್ತೀವಿ. ಇದು ಮದ್ಯ ನಿಷೇಧ ಸಂಪೂರ್ಣವಾಗಿ ಬಂದ್ ಮಾಡಿ ನಮ್ಮ ಮಹಿಳೆಯರು ನೆಮ್ಮದಿಯಾಗಿರುವಂಗ ಆಗ್ಲಿ ಅಂತ ಹೇಳ್ಕೇಸಿಂದ ಕೇಳ್ಕೊತೀವಿ.